ಮೇಲೆ ಕ್ರಿಸ್ಪಿಯಾಗಿರ್ತವೆ ಒಳಗೆ ಸ್ಮೂತಾಗಿರ್ತವು ತುಂಬ ಟೇಸ್ಟಿಯಾಗಿರ್ತವೆ ನಾನು ಒಂದು ಕಾಲು ಕೆ ಜಿಯಷ್ಟು ಅಳಸಂದಿ ಬೇಳೆ ತೊಗೊಂಡಿದ್ದೀನಿ ಈ ಥರ ಸಿಪ್ಪೆ ಇರೋ ಬೇಳೆ ತೊಗೋಬೇಕು ಈ ಥರ ಬೇಳೆ ಆದರೆ ಅಳಸಂದಿ ವಡೆಗೆ ಚೆನ್ನಾಗಿ ಟೇಸ್ಟ್ ಬರ್ತವೆ ಅದಕ್ಕೆ ನಾನು ಈ ಥರ ಬೇಳೆ ತೊಗೊಂಡಿದ್ದೀನಿ ಇವನ್ನ ಒಂದು ಸಲ ನೀರು ಹಾಕಿ ತೊಳೆದು ಬಿಡೋಣ ಬೇಳೆಯನ್ನು ಕ್ಲೀನಾಗಿ ತೊಳೆದು ನೀರೆಲ್ಲ ಬಸ್ತಿ ಇಟ್ಕೊಂಡಿದ್ದೀನಿ ಈಗ ಇದಕ್ಕೆ ನೀರು ಹಾಕ್ಕೊಂಬಿಡೋಣ ನೀರು ಜಾಸ್ತಿ ಹಾಕ್ಕೋಬೇಕು ಯಾಕಂದರೆ ಅಳಸಂದಿ ನೆನೆದ ಮೇಲೆ ಚೆನ್ನಾಗಿ ಉಬ್ಕೊಂತಾವಲ್ಲ ಅದಕ್ಕೆ ನೀರು ಜಾಸ್ತಿ ಹಾಕ್ಕೋಬೇಕು ಪಾತ್ರೆ ಕೂಡ ದೊಡ್ಡ ಪಾತ್ರೆ ತೊಗೊಂಡು ನೆನೆಸಿಟ್ಕೋಬೇಕು ನೀವು ಬೆಳಗ್ಗೆನೆ ಟಿಫಿನಿಗೆಲ್ಲ ಅಳಸಂದಿ ವಡೆ ಮಾಡ್ಕೋಬೇಕಂದ್ರೆ ನೀವು ಅಳಸಂದಿ ಬೇಳೆಯನ್ನು ರಾತ್ರಿನೇ ನೆನ್ಸಿಟ್ಕೋಬೇಕು ಸಾಯಂಕಾಲ ಮಾಡೋದಾದ್ರೆ ಬೆಳಗ್ಗೆನೆ ನೆನ್ಸಿಟ್ಕೋಬೇಕು ನಾನು ನಾಲ್ಕು ತಾಸು ನೆನೆಸಿಟ್ಕೊತಿದ್ದೀನಿ ತಟ್ಟೆ ಮುಚ್ಚಿ ಒಂದು ನಾಲ್ಕು ತಾಸು ನೆನೆಸಿಟ್ಕೊಂಬಿಡೋಣ ಅಳಸಂದಿ ಬೇಳೆ ನೆನೆಸಿಟ್ಟು ನಾಲ್ಕು ತಾಸು ಆಯ್ತಲ್ಲ ಈಗ ತಟ್ಟೆ ತೆಗೆದು ನೋಡೋಣ ಇದು ಕಾಳಸಂದಿ ಬೇಳೆ ಚೆನ್ನಾಗಿ ನೆಂದ್ಬಿಟ್ಟಿದ್ದಾವೆ ಇವನ್ನ ಚೆನ್ನಾಗಿ ಈ ಥರ ಕ್ಯೂಚ್ಕೋಬೇಕು ಕ್ಯೂಚ್ಕೊಂಡು ಸಿಪ್ಪೆನೆಲ್ಲ ಹೊರಗೆ ತಕ್ಕೋಬೇಕು ನೀರೆಲ್ಲ ಬಸ್ತು ಈ ಥರ ಮಾಡಿದರೆ ಸಿಪ್ಪೆ ಎಲ್ಲ ಹೊರಗೆ ಬರ್ತತಿ ಈ ತರ ಸಿಪ್ಪೆ ಎಲ್ಲ ಹೊರಗೆ ಬರ್ತೈತಿ ಈ ತರ ನೀರು ಹಾಕೊಂಡು ಇನ್ನು ಉಳಿದ ಸಿಪ್ಪೆ ಎಲ್ಲ ತಕೊಂಬಿಡಣ ಈಗ ಸಿಪ್ಪೆ ಎಲ್ಲ ತಕೊಂಡ್ಬಿಟ್ಟಿವಲ್ಲ ಈಗ ಇದನ್ನ ಈ ತರ ಒಂದು ಹೋಲ್ಸಿರೋ ಪಾತ್ರೆಯಲ್ಲಿ ಬೇಳೆಯನ್ನ ಹಾಕೊಂಡ್ಬಿಡಣ ನೀರೆಲ್ಲ ಕೆಳಗಿಳಿದು ಹೋಗ್ತವು ಬೇಳೆ ಎಲ್ಲ ಹೋಲ್ಸಿರೋ ಪಾತ್ರೆಗೆ ಹಾಕೊಂಡ್ಬಿಟ್ಟಿವಲ್ಲ ಈಗ ಇದನ್ನ ಒಂದ್ ಸೈಡ್ಗೆ ಇಟ್ಕೊಂಡ್ಬಿಡೋಣ ಅಳಸಂದಿ ಬೇಳೆಯನ್ನ ಹೋಲ್ಸಿರೋ ಪಾತ್ರೆಯಲ್ಲಿ ಹಾಕೊಂಡಿವಲ್ಲ ನೀರ್ ಇಳಿಯೋದಕ್ಕೆ ಈಗ ನೀರ್ ಇಳ್ಕೊಂಡಿದಾವೆ ಇದನ್ನ ಒಂದು ಕಾಟನ್ ಕ್ಲಾತಲ್ಲಿ ಹಾಕಿ ಒಂದ್ ಹತ್ತು ನಿಮಿಷ ಫ್ಯಾನ್ ಗಾಳಿಗೆ ಹಾಕೊಂಡ್ಬಿಡೋಣ ಅಲಸಂದಿ ಬೇಳೆಯನ್ನ ಬೇಳೆಯಲ್ಲಿರೋ ನೀರಿನ ಅಂಶ ಎಲ್ಲ ಹೋಗೋವರೆಗೂ ಒಂದು ಹತ್ತು ನಿಮಿಷ ಈ ಥರ ಕಾಟನ್ ಕ್ಲಾತಲ್ಲಿ ಹಾಕ್ಕೊಂಡು ಗಾಳಿಗೆ ಇಟ್ಕೊಂಡು ಆಮೇಲೆ ರುಬ್ಕೊಂಡ್ರೆ ವಡೆ ಚೆನ್ನಾಗಿ ಬರ್ತವು ರುಚಿಯಾಗಿ ಇರ್ತವೆ ಅಲಸಂದಿ ಬೇಳೆಯನ್ನು ಕಾಟನ್ ಕ್ಲಾತಲ್ಲಿ ಹಾಕಿ ಇಟ್ಕೊಂಡಿವಲ್ಲ ಈಗ ಇದನ್ನು ಒಂದು ಹತ್ತು ನಿಮಿಷ ಫ್ಯಾನ್ ಗಾಳಿಗೆ ಹಾಗೆ ಬಿಟ್ಬಿಡೋಣ ಹತ್ತು ನಿಮಿಷ ಆಗಿದೆ ಫ್ಯಾನ್ ಗಾಳಿಗೆ ಹಾಕ್ಕೊಂಡು ಅಲಸಂದಿ ಬೇಳೆ ಈಗ ಚೆನ್ನಾಗಿ ನೀರೆಲ್ಲ ಹೋಗಿದ್ದಾವೆ ಬೇಳೆಯಲ್ಲಿ ಈಗ ಇವನ್ನ ಒಂದು ಪಾತ್ರೆಗೆ ತಕ್ಕೊಂಡ್ಬಿಡಣ ಈಗ ಅಳಸಂದಿ ಬೇಳೆ ಎಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಡಿವಲ್ಲ ಇವನ್ನ ಒರಳಲ್ಲಿ ಹಾಕಿ ರುಬ್ಕೊಂಬಿಡೋಣ ಒರಳನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ ಈಗ ಇದಕ್ಕೆ ಒಂದು ಅರ್ಧ ಇಂಚು ಅಲ್ಲ ಹಾಕ್ಕೊಂಬಿಡೋಣ ಒಣಕೆಯಿಂದ ಕುಟ್ಕೊಂಬಿಡೋಣ ಈಗ ಅಲ್ಲ ಮೆತ್ತಗಾಗಿದೆ ಅಲ್ಲ ಈಗ ಇದಕ್ಕೆ ನಾವು ನೆನೆಸಿಟ್ಕೊಂಡಿರೋ ಅಲಸಂದಿ ಬೇಳೆಯನ್ನು ಹಾಕಿ ಹಾಕಿ ರುಬ್ಕೊಂಬಿಡಣ ಈ ತರ ರುಬ್ಕೊಬೇಕು ಇದಕ್ಕೇನು ನೀರು ಹಾಕೋದು ಬೇಡ ಹಾಗೆ ರುಬ್ಕೋಬೇಕು ಇದಕ್ಕೇನು ನಾನು ಈಗ ಈಗ ಉಪ್ಪು ಹಾಕಿಲ್ಲ ಮತ್ತು ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡೆ ಯಾವು ಹಾಕಿಲ್ಲ ರುಬ್ಕೊಂಡ ಮೇಲೆ ಹಿಟ್ಟಲ್ಲಿ ಹಾಕಿ ಕಲಸ್ಕೋಬೇಕು ಆಗಿನ ಕಾಲದಲ್ಲಿ ಎಲ್ಲ ಒರಳಲ್ಲಿ ರುಬ್ಕೊಂಡು ಈ ಥರ ಎಲ್ಲವೂ ಅಡುಗೆ ಮಾಡ್ಕೊತು ಮಾಡ್ಕೊಂಡು ತಿಂತಿದ್ರು ಚೆನ್ನಾಗಿ ಟೇಸ್ಟಿಯಾಗಿ ಇರ್ತಿದ್ದೆವು ಹೆಲ್ದಿನೂ ಇರ್ತಿತ್ತು ನೀವು ಬೇಕಂದ್ರೆ ಮಿಕ್ಸಿಗೆ ಹಾಕೋಬೋದು ಗ್ರೈಂಡ್ರಿಗೆ ಹಾಕ್ಕೊಂಡು ಮಾಡ್ಕೋಬಹುದು ನಾನು ಮಿಕ್ಸಿಗೆ ಹಾಕಿದರೆ ಅಷ್ಟು ಟೇಸ್ಟ್ ಬರಲ್ಲ ಅಂತ ನಾನು ಈ ಥರ ಹೊರಳಲ್ಲಿ ಹಾಕಿ ರುಬ್ತಿದ್ದೀನಿ ಈ ಥರ ರುಬ್ಬಿ ಮಾಡ್ಕೊಂಡ್ರೆ ಟೇಸ್ಟು ಇರ್ತವು ನಮಗೂ ಎಕ್ಸಸೈಜ್ ಆಗ್ತತಿ ಯಾವಾಗಲೂ ಮಿಕ್ಸಿನು ಗ್ರೈಂಡರು ಈ ಥರ ಎಲ್ಲವೂ ಯೂಸ್ ಮಾಡ್ತಿರ್ತೀವ ಅದಕ್ಕೆ ಈ ಥರ ಒರಳಲ್ಲಿ ರುಬ್ಕೊಂಡು ಅಡಿಗೆ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ ಮತ್ತು ಹೆಲ್ದಿನೂ ಇರ್ತೀವಿ ನಾವು ಅಲಸಂದಿ ಬೇಳೆ ಎಲ್ಲ ಚೆನ್ನಾಗಿ ಮೆತ್ತಗೆ ರುಬ್ಕೊಂಡಿವಲ್ಲ ಈ ಥರ ಮೆತ್ತಗಿರ್ಬೇಕು ನುಣ್ಣಗೆ ಈಗ ಇದನ್ನ ಒಂದು ಪಾತ್ರೆಗೆ ತಕ್ಕೊಂಡ್ಬಿಡೋಣ ಈಗ ರುಬ್ಕೊಂಡಿರೋ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿವಲ್ಲ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ ಇನ್ನೂ ಸ್ವಲ್ಪ ಬೇಳೆ ಇದಾವಲ್ಲ ಇವನ್ನೂ ಕೂಡ ಹಾಗೇನೆ ರುಬ್ಕೊಂಡ್ಬಿಡಣ ಹಿಟ್ಟು ಕೂಡ ಮೆತ್ತಗಾಗಿದೆ ಪಾತ್ರೆಗೆ ತಕೊಂಡ್ಬಿಡಣ ಹಿಟ್ಟನ್ನೆಲ್ಲ ಒಂದು ಪಾತ್ರೆಗೆ ತಕ್ಕೊಂಡ್ಬಿಟ್ಟಿವಲ್ಲ ಈಗ ಇದನ್ನ ಒಂದ್ ಸೈಡ್ಗೆ ಇಟ್ಕೊಂಡ್ಬಿಡೋಣ ಅಳ್ಸಂದಿ ಬೇಳೆ ಚೆನ್ನಾಗಿ ರುಬ್ಬಿ ಇಟ್ಕೊಂಡಿವಲ್ಲ ಒಂದು ಪಾತ್ರೆಗೆ ಈಗ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಇದನ್ನು ಹಾಕೋಣ ಹಾಗೇ ನಾನು ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಈಗ ಇವನ್ನೂ ಹಾಕೋಣ ನಾನು ಒಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈಗ ಇದನ್ನು ಹಾಕೋಣ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ ಒಂದು ಸ್ವಲ್ಪ ಸೋಡಾ ಪುಡಿ ಹಾಕೋಣ ಅಡುಗೆ ಸೋಡಾ ಕಲಿಸ್ಕೊಂಡ್ಬಿಡೋಣ ನೀವು ಉಪ್ಪು ರುಚಿ ನೋಡಿಕೊಂಡು ಆಮೇಲೆ ಹಕ್ಕೋಬೋದು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು ಈ ಹಿಟ್ಟನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಕಡಾಯಿಗೆ ಡೀಪ್ ಫ್ರೈಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿ ಆಗಿದೆ ಈಗ ಇದಕ್ಕೆ ನಾವು ಅಳಸಂದಿ ಬೇಳೆಯನ್ನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಈ ಹಿಟ್ಟನ್ನು ಒಡೆ ಥರ ಮಾಡಿಕೊಂಡು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ ಈ ಥರ ಒಂದು ಪ್ಲಾಸ್ಟಿಕ್ ತೊಗೊಂಡು ಇದಕ್ಕೆ ಈ ಥರ ನೀರು ಹಚ್ಕೊಂಡು ಇಟ್ಕೊಂಡು ಈ ಥರ ಒಡೆ ಥರ ಮಾಡ್ಕೋಬೇಕು ಈ ಥರ ಸೆಂಟ್ರಲ್ಲಿ ಹೋಲ್ ಇಟ್ಕೋಬೇಕು ಈಗ ಇದನ್ನು ಎಣ್ಣೆಗೆ ಹಾಕ್ಕೊಂಬಿಡೋಣ ಈ ಥರನೂ ಮಾಡ್ಕೋಬೋದು ಇಲ್ಲಾಂದರೆ ನಮ್ಮ ಅಂಗೈಗೆ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಹಿಟ್ಟಿಟ್ಕೊಂಡು ಈ ಥರ ಕೂಡ ಮಾಡ್ಕೋಬೋದು ನಿಮಗೆ ಯಾವುದು ಈಸಿ ಆಗ್ತದೋ ಆ ಥರ ಮಾಡ್ಕೋಬೋದು ಮತ್ತು ಹಾಗೇ ಇನ್ನೊಂಥರ ಹಿಟ್ಟು ತಗೊಂಡು ಈ ಥರ ಮಾಡಿಕೊಂಡು ಸೆಂಟ್ರಲ್ಲಿ ಹೋಲ್ ಮಾಡಿಕೊಂಡು ಈ ಥರ ಆದರೂ ಮಾಡ್ಕೋಬೋದು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಕಡಾಯಲ್ಲಿ ಎಷ್ಟು ಹಿಡಿಸ್ತವೋ ಅಷ್ಟು ವಡೆಯನ್ನ ಹಾಕೋಬೇಕು ಜಾಸ್ತಿ ಹಾಕ್ಕೋಬಾರ್ದು ಸಾಕಿಷ್ಟು ಒಂದು ಸ್ವಲ್ಪ ಫ್ರೈ ಆಗಿದಾವಲ್ಲ ಈಗ ಇದನ್ನು ಈ ಥರ ಒಂದು ಕಡ್ಡಿಯಿಂದ ಹಿಂಗ ಟರ್ನ್ ಮಾಡ್ಕೋಬೋದು ಮಾಡ್ಕೋಬೇಕು ನೀವು ಬೇಕಂದ್ರೆ ಜಾಲಿ ಆದ್ರೂ ಅದರಿಂದಾದರೂ ಮಾಡ್ಕೋಬೋದು ಇದರಿಂದಾದರೆ ಚೆನ್ನಾಗಿ ಬರ್ತೈತಿ ಅಂತ ನಾನು ಈ ಥರ ಮಾಡ್ತಿದ್ದೀನಿ ನೀವು ಹಿಟ್ಟು ಹಾಕಿದ ತಕ್ಷಣನೇ ಟರ್ನ್ ಮಾಡ್ಕೋಬಾರ್ದು ಒಂದೆರಡು ನಿಮಿಷ ಬಿಟ್ಟು ಈ ಥರ ಟರ್ನ್ ಮಾಡ್ಕೊತ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ ಫ್ರೈ ಆಗಿದಾವಲ್ಲ ಈಗ ಇವನ್ನ ತಕ್ಕೊಂಬಿಡೋಣ ಒಂದು ಪ್ಲೇಟಿಗೆ ಈ ಥರ ಕಡ್ಡಿಗೆ ಹಾಕ್ಕೊಂಡು ತಗೊಂಬಿಟ್ರೆ ಎಣ್ಣೆ ಎಲ್ಲ ಕೆಳಗೆ ಹೋಗ್ತತಿ ಇದನ್ನು ಒಂದು ಪ್ಲೇಟಿಗೆ ತಕೊಂಡ್ಬಿಡೋಣ ಇದೇ ಥರ ಇನ್ನು ಉಳ್ದಿರೋ ಹಿಟ್ಟನ್ನು ಒಡೆ ಮಾಡ್ಕೊಂಬಿಡೋಣ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ ರೆಡಿಯಾಗಿದೆ ಅಲಸಂದಿ ವಡೆ ಇವನ್ನ ಈವ್ನಿಂಗ್ ಸ್ನ್ಯಾಕ್ ಥರ ಆದರೂ ಮಾಡ್ಕೊಡ್ಬೋದು ಮಕ್ಕಳಿಗೆ ಈ ವಡೆಯನ್ನು ಶೇಂಗಾ ಚಟ್ನಿ ಜೊತೆ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈ ವಡೆ ಮೇಲೆ ಕ್ರಿಸ್ಪಿಯಾಗಿರ್ತವು ಒಳಗೆ ಸ್ಮೂತಾಗಿರ್ತವು ತುಂಬ ಟೇಸ್ಟಿಯಾಗಿರ್ತವು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಹೊಸ ವೀಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್